ಬರ್ಬೋದು. ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಪೋಷಕ ಬಂಧುಗಳೇ, ನಾನು ನಿಮ್ಮ ಪ್ರಭಾಕರ್ ಕಾಕ್ನೂರ್. ನಾಲ್ಕರಿಂದ ಹತ್ತನೇ ತರಗತಿವರೆಗೆ ಯಾರು ವಿದ್ಯಾರ್ಥಿಗಳು ಓದ್ತಿದ್ದೀರಿ, ತಮಗೆ ತಮ್ಮ ಮನಸ್ಸಿನಲ್ಲಿ ಗಣಿತ ವಿಷಯ ಕಷ್ಟ ಎಂತಕ್ಕಂಥ ಭಾವನೆ ಏನಾದ್ರು ಇದ್ರೆ ಹಿಂದೆ ಅದನ್ನ ಹೋಗಲಾಡಿಸ್ಕೊಳ್ಳಿ. ಅದಕ್ಕೆ ನೀವು ಮಾಡಬೇಕಾಗಿರ್ತಕ್ಕಂಥ ಒಂದೇ ಒಂದು ಕೆಲಸ ಅಂದ್ರೆ, ಪೋಷಕರು, ಮಗುವಿನ ಬಳಿ ಮೊಬೈಲ್ ಇರೋದಿಲ್ಲ, ಪೋಷಕರು ತಮ್ಮ ಮಗುವನ್ನ ಕಲಿಸ್ಬೇಕು, ಕಲಿಕೆ ಆಗ್ಬೇಕು ಅಂದ್ರೆ ತಕ್ಷಣ ನಿಮ್ಮ ಮೊಬೈಲ್ ಇರ್ತಕ್ಕಂಥ ಯೂಟ್ಯೂಬ್ ಆ್ಯಪ್ ಅನ್ನ ಓಪನ್ ಮಾಡಿ, ಅದರಲ್ಲಿ M B P L seventy four ಅಂತಕ್ಕಂಥ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. So M B P L seventy four ಅಲ್ಲಿ ಪ್ಲೇ ಲಿಸ್ಟ್ ಮಾಡಿದ್ದೀನಿ. ಅದರಲ್ಲಿ ಬೇಸಿಕ್ಸ್ ಆಫ್ ಮ್ಯಾಥ್ಸ್ ಅಂತಕ್ಕಂಥ ಶೀರ್ಷಿಕೆಯಲ್ಲಿ ಪಾರ್ಟ್ ಒಂದರಿಂದ ಈಗಾಗಲೇ ಇಪ್ಪತ್ತೊಂದು ಪಾರ್ಟ್ಗಳನ್ನು ಮಾಡಿದ್ದೀನಿ. ಆ ಅಷ್ಟು ಪಾರ್ಟ್ಗಳನ್ನ, ಮುಂದೆ ಆಗ್ತಕ್ಕಂಥ ಎಲ್ಲಾ ಪಾರ್ಟ್ಗಳನ್ನ ನಿಮಗೂ ಬೇ- ಈ ಬೇಸಿಗೆ ರಜದಲ್ಲಿ ಕೇಳಿದ್ದೆ ಮತ್ತು ನೋಡಿದ್ದೇ ನಿಜ ಆದಲ್ಲಿ ನಿಮಗೂ ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ಗಣಿತದಲ್ಲಿ ಪೂರ್ಣ ಪ್ರಮಾಣದ ಸಾಧನೆಯನ್ನ ಮಾಡೇ ಮಾಡುತ್ತೆ. ಅದಕ್ಕೆ ತನ್ನ ಬೇಕಾದ್ರೆ ನೀವು ನನ್ನ ಮೊಬೈಲ್ ಸಂಖ್ಯೆಯನ್ನು ತಗೊಳ್ಳಿ, nine zero six zero nine seven five zero seven five. So ಯಾವುದೇ ಸಮಯದಲ್ಲಿ ಬೇಕಾದ್ರೆ ನಿಮ್ಮ ಮಗುವಿಗೆ ಇನ್ನೂ ಅರ್ಥ ಆಗಿಲ್ಲ ಅಂದ್ರೆ ನನ್ನನ್ನು ಮೊಬೈಲ್ ಕರೆ ಮಾಡಿ ನೇರವಾಗಿ ಸಂಪರ್ಕಿಸಬಹುದು. ಧನ್ಯವಾದಗಳು.